MES ಪುಂಡಾಟವನ್ನ ಖಂಡಿಸಿ ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿದೆ. ಮಾರ್ಚ್ ಇಪ್ಪತ್ತೆರಡು ಶನಿವಾರ ಅಖಂಡ ಕರ್ನಾಟಕ ಬಂದ್ಗೆ ಸಂಘಟನೆಗಳು ಕರೆ ಕೊಟ್ಟಿವೆ. ಮಾರ್ಚ್ ಇಪ್ಪತ್ತೆರಡರಂದು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಕೂಡ ಬಂದ್ ನಡೆಸೋದಾಗಿ ಹೇಳ್ತಾ ಇವೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಬೆಂಗಳೂರಿನ ಟೌನ್ ಹಾಲ್ನಿಂದ ಮೆರವಣಿಗೆ ಕೂಡ ಸಾಗುತ್ತೆ. Town hall to Freedom Park ಈ ಮೆರವಣಿಗೆ ಸಾಗಲಿದೆ. MES ಪುಂಡಾಟವನ್ನ ಖಂಡಿಸಿ ಈ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರೋದು. ಕಂಡಕ್ಟರ್ ಮಹಾರಾಷ್ಟ್ರ ತಲುಪ್ತಾ ಇದ್ದಂತೆ ಅಲ್ಲಿ MES ಪುಂಡ್ರು ಅವರ ಮೇಲೆ ದಾಳಿಯನ್ನು ನಡೆಸಿದ್ರು. ಅದಕ್ಕೆ ಭಾರಿ ವ್ಯಾಪಕ ವಿರೋಧ ವ್ಯಕ್ತ ಆಗಿತ್ತು. ನಂತರ ಕರ್ನಾಟಕದ ಬಸ್ಗಳಿಗೆ ಮಸಿ ಬಳಿಲಾಗಿತ್ತು. ಅದೆಲ್ಲವನ್ನ ವಿರೋಧಿಸಿ ಈಗ MES ವಿರುದ್ಧ ಕನ್ನಡಿಗರ ಕಿಚ್ಚು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿವೆ. ಕೇವಲ ಮಾರ್ಚ್ ಇಪ್ಪತ್ತೆರಡರ ಬಂದ್ ಅಷ್ಟೇ ಅಲ್ಲ, ಮಾರ್ಚ್ ಮೂರರಿಂದ ಈ ಬೃಹತ್ ಹೋರಾಟ ಶುರುವಾಗುತ್ತೆ. ಮಾರ್ಚ್ ಮೂರರಂದು ರಾಜಭವನ ಮುತ್ತಿಗೆ ಹಾಕುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಮಾರ್ಚ್ ಏಳಕ್ಕೆ ಬೆಳಗಾವಿ ಚಲೋಗೆ ಕನ್ನಡಿಗರು ಸಜ್ಜಾಗಿದ್ದಾರೆ. ಹಾಗೆ ಮಾರ್ಚ್ ಹನ್ನೊಂದರಂದು ಅತ್ತಿಬೆಲೆ ಗಡಿ ಬಂದ್ ಮಾಡೋದಕ್ಕೆ ನಿರ್ಧಾರ ಆಗಿದೆ. ಮಾರ್ಚ್ ಹದಿನಾರಕ್ಕೆ ಹೊಸಕೋಟೆ ಟೋಲ್ ಬಂದ್ ಆಗತ್ತೆ. ಮಾರ್ಚ್ ಇಪ್ಪತ್ತೆರಡಕ್ಕೆ ಸಂಪೂರ್ಣ ಕರ್ನಾಟಕ ಬಂದ್. ಈ ರೀತಿ ಇಡೀ ತಿಂಗಳು ವಿವಿಧ ಪ್ರತಿಭಟನೆಗಳಿರಲಿವೆ. ಕನ್ನಡ ಪರ ಸಂಘಟನೆಗಳಿಂದ ಈ ನಿರ್ಧಾರ. ಇಡೀ ತಿಂಗಳ ಹೋರಾಟವನ್ನ ಸಂಘಟನೆಗಳು ಘೋಷಣೆ ಮಾಡಿವೆ. ಮಾರ್ಚ್ ಇಪ್ಪತ್ತೆರಡಕ್ಕೆ ಶನಿವಾರ ಬೆಳಗ್ಗೆ ಆರರಿಂದಲೇ ಇಡೀ ಕರ್ನಾಟಕ ಬಂದ್ ಆಗಲಿದ್ದು, ಇದು MES ಪುಂಡಾಟವನ್ನ ಖಂಡಿಸಿ ಬಂದ್ಗೆ ಕರೆ ಕೊಟ್ಟಿವೆ ಕನ್ನಡ ಪರ ಸಂಘಟನೆಗಳು.